ಸಾವಿರಾರು ಜನ ಇಲ್ಲಿ ಭಕ್ತಾದಿಗಳು ಬರ್ತಾರೆ. ನಾನು ಕೂಡ ಸುಮಾರು 50 ವರ್ಷದಿಂದ ಸಾಧ್ಯವಾದಾಗೆಲ್ಲ ಕೂಡ ಬಂದು ದೇವರ ಆಶೀರ್ವಾದ ಪಡೆದು ನಾವು ಹೋಗಿರ್ತೇವೆ. ಈಗ ನಮ್ಮ ಅಸೆಂಬ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಂತ ರಾಜೀವ್ ಗೌಡರಿದ್ದಾರೆ, ಕನ್ವೀನರ್ ಆದಂಥ DP Nagaraj ಮತ್ತು ಸದಸ್ಯರುಗಳು ಎಲ್ಲ ಒಟ್ಟಿಗೆ, ಭಕ್ತಾದಿಗಳು, ಕಾರ್ಯಕರ್ತರು ಒಟ್ಟಿಗೆ ಇವತ್ತು ಇಲ್ಲಿ ಸೇರಿದರೆ ಬಹಳ ಚೆನ್ನಾಗಾಗಿದೆ. ರಥೋತ್ಸವ ಇಡೀ ದಕ್ಷಿಣ ಇಂಡಿಯಾದಲ್ಲೇ ಒಂದು ಬಹಳ ಮುಖ್ಯವಾದಂಥ ಒಂದು ರಥೋತ್ಸವಗಳಲ್ಲಿ ಇದು ಕೂಡ ಒಂದು ವಿಶೇಷವಾದ ರಥೋತ್ಸವ ಇಲ್ಲಿ ಬಹಳ ಚೆನ್ನಾಗಾಗಿದೆ. ನಾವು ಈ ಭಾಗದಲ್ಲಿ ಸಮುದಾಯ ಭವನ ಕಟ್ಟಲಿಕ್ಕೆ ನನ್ನ ಸಹಕಾರ ಕೂಡ ಇತ್ತು. ಇನ್ನು ಇಲ್ಲಿ ಹೆಚ್ಚಿನ ಅಭಿವೃದ್ಧಿ ಆಗಬೇಕು. ಈಗಾಗಲೇ ರಾಜೀವ್ ಗೌಡರು ಈ ಭಾಗದಲ್ಲೆಲ್ಲ ನೆಲ ಎಲ್ಲ ಶುದ್ಧೀಕರಣ ಮಾಡಿ ಇಲ್ಲಿ ದನದ ರಾಸುಗಳು ಕೂಡ ಇರೋದಕ್ಕೆ ಮತ್ತು ಜನ ಇರೋದಕ್ಕೆ ಮತ್ತು ಬಂದವರಿಗೆ ಊಟದ ವ್ಯವಸ್ಥೆ ಕೂಡ ಇವತ್ತು ಸುಮಾರು ಜನಕ್ಕೆ, ಎಷ್ಟು ಜನ, 15,000 ಜನಕ್ಕೆ ರಾಜೇಗೌಡರು ದಾಸೋಹವನ್ನು ಮಾಡಿದ್ದಾರೆ.
15,000.
ಆ ಭಗವಂತನನ್ನು ಪ್ರಾರ್ಥನೆ ಮಾಡೋಣ, ಒಳ್ಳೆ ಮಳೆ ಬೆಳೆ ಬರಲಿ, ಸಮೃದ್ಧಿ ಆಗಿರಲಿ, ಜನರಿಗೆಲ್ಲ ಕಲ್ಯಾಣವಾಗಲಿ. ಮತ್ತು ಈ ಕಾರ್ಯಕ್ರಮವನ್ನು ಮಾಡಿರುವಂಥವರು, ಸೇವೆ ಮಾಡಿದ ಎಲ್ಲರಿಗೂ ಕೂಡ ಭಗವಂತ ಆಯುರ ಭಾಗ್ಯವನ್ನು ಕೊಟ್ಟು ಒಳ್ಳೆ ಶುಭವಾಗಿರಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ. Thank you.
ಕರುಣಿಸ್ಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
ಸಿದ್ದರಾಮಯ್ಯ ಪರಿಸ್ಥಿತಿ ಈಗ ಹೇಗಿದೆ? ಸಿದ್ದರಾಮಯ್ಯ ಈಗ ಪರಿಸ್ಥಿತಿ ಹೇಗಿದೆ ಸರ್? ಸಿದ್ದರಾಮಯ್ಯ ಪರಿಸ್ಥಿತಿ ಹೇಗಿದೆ?
ದೇವ್ರ ಬಗ್ಗೆ ಕೇಳ್ಬಿಡಿ, ಈಗ ಹೊರಗಡೆ ಮಾತಾಡೋಣ.
ಈಗ ಅದೆಲ್ಲ ಏನು ಬೇಡ ಬಿಡಿ.
ದೇವಸ್ಥಾನ ಕೇಳಿ.
ಸರ್ ಹೇಳಿ ಸರ್, ನಾವು
ಬೆಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ತಲಕಾಯಲಬೆಟ್ಟ ಗ್ರಾಮದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸ್ತಾ, ಏನಿವತ್ತು ಆ ಭಗವಂತನ ಒಂದು ಆಶೀರ್ವಾದ, ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ಎರಡನೇ ಬಾರಿಗೆ ಈ ಒಂದು ಜಾತ್ರೆ ಮಹೋತ್ಸವದಲ್ಲಿ ಪಾಲ್ಗೊಂಡು ಒಂದು ಪೂಜೆಯನ್ನು ಸಲ್ಲಿಸಿ ಇವತ್ತು ರಥೋತ್ಸವಕ್ಕೆ ನಾವು ಚಾಲನೆಯನ್ನು ಕೊಟ್ಟು, ಇದ್ರ ಜೊತೆಯಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಸಹ ನಮ್ಮ ಜೊತೆಯಲ್ಲಿ ಇವತ್ತು ಈ ಒಂದು ರಥೋತ್ಸವ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಇವತ್ತು ಈ ಒಂದು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಒಂದು ಇತಿಹಾಸ, ನೂರಾರು ವರ್ಷಗಳಿಂದ ಇರ್ತಕ್ಕಂಥ ಒಂದು ಇತಿಹಾಸ ಇರ್ತಕ್ಕಂಥ, ಇಲ್ಲಿ ವಾಲ್ಮೀಕಿ ಮಹರ್ಷಿಗಳು ಇಲ್ಲಿ ನೆಲೆಸಿದ್ದು ವಾಸ ಮಾಡಿದ್ದಂತ ಒಂದು ಇತಿಹಾಸ ಇರ್ತಕ್ಕಂಥದ್ದು. ಇವತ್ತು ಆ ಭಗವಂತನ ಒಂದು ಆಶೀರ್ವಾದ ಇಡೀ ರಾಜ್ಯದಲ್ಲಿ ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ ಹೇಳ್ತಾ, ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ, ಎಲ್ಲರೂ ನೆಮ್ಮದಿಯಾಗಿರ್ಲಿ.
ನಮಗೂ ಸ್ವಲ್ಪ
ಮುಖ್ಯವಾಗಿ ನಮ್ಮ ಉಸ್ತುವಾರಿ ಸಚಿವರು ಆಶೀರ್ವಾದ ನಮ್ಮ ಕ್ಷೇತ್ರದ ಮೇಲೆ ಇರ್ಬೇಕಂತ ಆ ಭಗವಂತನ ಮುಂದೆ ನಾನು ಸಂಕಲ್ಪವನ್ನು ಮಾಡಿದೆ.
ಸರ್, ಈಗ ಅಭಿವೃದ್ಧಿ ಏನೇನ್ ಮಾಡಕ್ ಹೊರಟಿದ್ರು ಸರ್? ಏನೇನ್ ಅವಶ್ಯಕತೆ ಇದೆ ಸರ್?
ಇವತ್ತು ಇಲ್ಲಿ ಇಡೀ ಕ್ಷೇತ್ರದಲ್ಲಿ ಇವತ್ತು ಬಹಳಷ್ಟು ರಾಜ್ಯದಲ್ಲಿ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಈ ಒಂದು ಅವಧಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಮತ್ತು ಉಸ್ತುವಾರಿ ಸಚಿವರ ಆಶೀರ್ವಾದದಿಂದ ಈ ಕ್ಷೇತ್ರದಲ್ಲಿ ಈಗಿದ ಉತ್ತಮ ಅಭಿವೃದ್ಧಿ ಕೆಲಸಗಳಾಗ್ತದೆ ಅಂತ ನಾನು ಹೇಳಕ್ ಬಯಸ್ತೀನಿ.
ಸರ್, ಈ ದೇವಸ್ಥಾನಕ್ಕೆ ಏನು ಅಭಿವೃದ್ಧಿ ಮಾಡ್ತೀರಾ ಅಂತ ಏನಾದ್ರು?
ಇವತ್ತು ಈ ದೇವಾಲಯಕ್ಕೆ ಹಲವಾರು ಜನ ಇವತ್ತು ಭಕ್ತಾದಿಗಳು ಅವರು ಸ್ವಯಂ ಪ್ರೇರಿತರವಾಗಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಇವತ್ತೊಂದು ರಾಜಗೋಪುರ ಕೂಡ ಕಟ್ಟಬೇಕಂತ ಹೇಳಿ ಹೊರಟಿದ್ದಾರೆ. ಅದ್ರ ಬಗ್ಗೆ ನಮ್ಮ ಸಚಿವರ ಗಮನದಲ್ಲಿ ತಂದು ಸಚಿವರ ಜೊತೆಯಲ್ಲಿ ಮಾತಾಡಿ ಮುಂದೆ ಈ ಕ್ಷೇತ್ರದಲ್ಲಿ ಒಂದು ಇತಿಹಾಸ ಉಳಿತಕ್ಕಂಥ ಅಭಿವೃದ್ಧಿ ಕೆಲಸಗಳು.
ಸಿದ್ಧವಾದ ಒಂದು ಬ್ರಹ್ಮರಥೋತ್ಸವ ಇದು ಸುಮಾರು ತಲತಲಾಂತರಗಳಿಂದ ನಡ್ಕೊಂಡ್ಬಂದಿರುವಂಥ ಪದ್ಧತಿಯನ್ನ ಈ ಬ್ರಹ್ಮರಥೋತ್ಸವನ್ನ ಬಹಳ ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡ್ತಿದ್ದಾರೆ. ಇದರ ವಿಶೇಷ ಏನಪ್ಪಾ ಅಂತಂದ್ರೆ ಇವತ್ತಿನ ದಿನ ಗೊತ್ತಿಲ್ಲ, ಆ ಭಗವಂತನ ಆಶೀರ್ವಾದ 50,000ಕ್ಕೂ ಹೆಚ್ಚಿನ ಜನ ಒಂದು ಇದ್ರಲ್ಲಿ ಭಾಗಿಯಾಗ್ತಾರೆ. 10,000ಕ್ಕೂ ಹೆಚ್ಚಿನ ಇವತ್ತು ಇಲ್ಲಿ ಎತ್ತುಗಳು ಇದರಲ್ಲಿ ಭಾಗಿಯಾಗ್ತದೆ. ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಆ ಭಗವಂತನಲ್ಲಿ ಏನೇ ಒಂದು ಕೋರಿಕೆ ಇದ್ರೂ ಕೂಡ ಇವತ್ತು ಒಂದಿನ ಪದ್ಧತಿ ಆ ಭಗವಂತನಲ್ಲಿ ಬಂದು ಹರಕೆ ಇಟ್ಟು ಆ ತೇರ್ ಮೇಲೆ ಬಾಳೆಹಣ್ಣು ಹಾಕಿ ಭಗವಂತ ಮುಂದಿನ ವರ್ಷ ಬರೋತ್ರ ಒಳಗಡೆ ಈ ಒಂದು ನಮ್ಮ ಕಾರ್ಯ ನೆರವೇರಿಸಪ್ಪ ಅಂತ ಕೇಳ್ಕೊಂಡು ಹೋದ್ರೆ ಮುಂದಿನ ವರ್ಷ ಖಂಡಿತ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ. ಆ ನಂಬಿಕೆಯನ್ನ ವರ್ಷ ವರ್ಷ ವರ್ಷನೂ ಈ ರಥೋತ್ಸವ ಸಂದರ್ಭದಲ್ಲಿ ಆ ತೇರಿಗೆ ಬಾಳೆಹಣ್ಣು ಮತ್ತೆ ಆ ಒಂದು ಹೂವಿದು ಮುಖಾಂತರ ತೇರಿಗೆ ಹಾಕೋದ್ರ ಮುಖಾಂತರ ಹರಕೆ ಇಟ್ಟು ಹೋಗ್ತಾರೆ. ಮುಂದಿನ ವರ್ಷಗಳಲ್ಲಿ ಬಂದಾಗ ಖಂಡಿತ ನೆರವೇರುತ್ತೆ ಅಂತ ಒಂದು ಪದ್ಧತಿ. ಈ ಒಂದು ಶುಭ ಸಮಾರಂಭಕ್ಕೆ ನಮ್ಮ ರಾಜಕೀಯ ಗುರುಗಳು KS ಮುನಿಯಪ್ಪಣ್ಣವರು, ಫುಡ್ ಅಂಡ್ ಸಿವಿಲ್ ಮಿನಿಸ್ಟರ್ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರೋದೇ ಒಂದು ಮೆರುಗು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅಣ್ಣವ್ರಿಗೆ ಹೇಳ್ತಿದ್ದೀನಿ. ಆ ಭಗವಂತ ವಿಶೇಷವಾಗಿ ಅವ್ರಿಗೆ ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಡ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರು ಒಂದಿನ ಕಾರ್ಯನಿರ್ವಹಿಸಂಗಾಗ್ಲಿ ಅಂತ ಭಗವಂತನಲ್ಲಿ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಿದ್ದೀನಿ. ಒಳ್ಳೇದಾಗ್ಲಿ, ಅವರ ಒಂದು ಆಶೀರ್ವಾದ ಖಂಡಿತ ಈ ಒಂದು ಇದಕ್ಕೆ ಖಂಡಿತ ಇರಬೇಕು. ಇಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳು ಮಾಡ್ತಿದೀವಿ, ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಅವರ ಒಂದು ಸಹಕಾರ ಇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇವತ್ತು ಏನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಎಲ್ಲ ಆ ತಲಕಾಯಲಬೆಟ್ಟ ಆ ಭಗವಂತನ ಆಶೀರ್ವಾದ ಪಡೆಯೋಕೆಲ್ಲ ಯಾರ್ಯಾರು ಬಂದಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಏನು ಅವ್ರ ಇಷ್ಟಾರ್ಥಗಳಿದೆ ಅವ್ರಿಗೆಲ್ರಿಗೂ ಕೂಡ ತುಂಬ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ವಿಶೇಷವಾಗಿ ಇವತ್ತು ನಮ್ಮ ಈ ಒಂದು ಕಮಿಟಿಯ ಅಧ್ಯಕ್ಷರಾದ DP ನಾಗರಾಜಣ್ಣವರು ಹಾಗೂ ಸದಸ್ಯರುಗಳು ಎಲ್ಲರೂ ಕೂಡ ಇವತ್ತು ಇಲ್ಲಿ ಭಾಗಿಯಾಗಿದ್ದಾರೆ. ಈ ಆರಕ್ಷಕ ಸಿಬ್ಬಂದಿ ಕೂಡ ಬಹಳ ಇವತ್ತು ಒಂದು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ಅವ್ರಿಗೆ.
ಎರಡು ಮಾತು.
ಸ್ವಾಮಿಯ ಆಶೀರ್ವಾದದ ಮೇಲೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ದೇವರ ಒಳ್ಳೆ ದರ್ಶನ ಪಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ತಾವು ಎಲ್ಲ ನಮ್ಮ ಇರ್ತಕ್ಕಂಥ ಎಲ್ಲಾ ಮುಖಂಡರು, ಈ ಇರ್ತಕ್ಕಂಥ 3-4 ಪಂಚಾಯತಿಯಲ್ಲಿ ಇರ್ತಕ್ಕಂಥ ಎಲ್ಲಾ ನಮ್ಮ ಮುಖಂಡರು ಸುಮಾರು 2-3 ದಿವಸಗಳಿಂದ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಕುಡಿಯೋಕೆ ನೀರು ಇರ್ಬೋದು, ಮಜ್ಜಿಗೆ ಇರ್ಬೋದು, ಅದ್ರ ಜೊತೆಗೆ ಬರ್ತಕ್ಕಂಥ ಎಲ್ಲಾ ರಾಸುಗಳಿಗೆ, ವಾಹನಗಳಿಗೆ, ದ್ವಿಚಕ್ರ ಇರ್ಬೋದು, ದೊಡ್ಡ ವೆಹಿಕಲ್ ಇರ್ಬೋದು, ಇರ್ತಕ್ಕಂಥ ಎಲ್ಲಾ ಸುಂಕವನ್ನ ಫ್ರೀಯಾಗಿ ಕೊಟ್ಟು ಎಲ್ರಿಗೂ ಅನುಕೂಲ ಮಾಡ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಕೆಲಸ ಮಾಡ್ತಾ ಇದ್ದಾರೆ. ಎಲ್ರಿಗೂ ನಮ್ಮ ಮುಖಂಡರಿಗೂ ಬರ್ತಕ್ಕಂಥ ಭಕ್ತಾದಿಗಳು ಎಲ್ಲರೂ ಒಳ್ಳೇದಾಗ್ಲಿ ಅಂತ ಈ ಮುಖಾಂತರ ನಮ್ಮ ತಲಕಾಯಲಬೆಟ್ಟ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊತಾ ಇದ್ದೀನಿ.
ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ತಲಕಾಯಲಬೆಟ್ಟ ಶ್ರೀ ಭೂನೀಳ ಲಕ್ಷ್ಮೀ ವೆಂಕಟ ರಮಣ ಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಇವತ್ತಿನ ದಿನ ನಮ್ಮ ಜಿಲ್ಲಾ ಸಚಿವರಾದಂಥ ಡಾಕ್ಟರ್ MC Sudhakar ಅವರು ಇವತ್ತು ರಥೋತ್ಸವಕ್ಕೆ ಚಾಲನೆ ಕೊಟ್ಟು ಈ ಒಂದು ಶುಭ ಕಾರ್ಯದಲ್ಲಿ ಪಾಲ್ಗೊಂಡಿರೋಂಥದ್ದು, ಹರ್ಷ ತಂದಿರೋಂಥದ್ದು.
ನಮಸ್ಕಾರ.
ಬಹಳಷ್ಟು ಪುರಾತನ ಪ್ರಸಿದ್ಧವಾದಂಥ ದೇವಸ್ಥಾನ. ವಾಲ್ಮೀಕಿ ಮಹರ್ಷಿಗಳಲ್ಲಿ ತಪಸ್ ಮಾಡ್ತಿದ್ರು, ಧ್ಯಾನ ಮಾಡ್ತಿದ್ರು. ಅದ್ರ ಜೊತೆಗೆ ಅವರಿಗೆ ಜ್ಞಾನದ ಒಂದು ಬೆಳಕು ಇಲ್ಲಿ ಪಡೆದಂಥ ಸುಸಂದರ್ಭ ಅಂತೇಳಿ ಈ ಒಂದು ಪ್ರದೇಶನ ತಲಕಾಯಲ ಬೆಟ್ಟವಾಗಿ ಮಾರ್ಪಟ್ಟಿದೆ ಅಂತೇಳಿ ತಿಮ್ಮರಸು ಬೊಮ್ಮರಸು ರಾಜರುಗಳು ಇಲ್ಲಿ ದೇವಸ್ಥಾನ ಸಹ ಪ್ರತಿಷ್ಠಾಪನೆ ಮಾಡಿದ್ರು ಅಂತೇಳಿ ಒಂದು ಪ್ರತೀತಿಯಾಗಿ ಬೆಳ್ಕೊಂಡು ಬಂದಿರುವಂಥದ್ದು. ಪ್ರತಿ ವರ್ಷನೂ ಸಹ ಇಲ್ಲಿ ಸ್ವಾಮಿಯ ರಥೋತ್ಸವ ನಡೆಯುವಂಥದ್ದು. ಎಲ್ಲ ಈ ಭಾಗದ ರೈತಾಪಿ ಕುಟುಂಬಗಳು ಬಂದು ದೇವರ ದರ್ಶನ ಪಡ್ಕೊಂಡು ಈ ಹುಣ್ಣಿಮೆ ದಿನ ದೇವರಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿ ತಮ್ಮ ಕೆಲಸ ಕಾರ್ಯಗಳಿಗೆ ಒಂದು ಭಕ್ತಿ ಭಾವದಿಂದ ದೇವರಲ್ಲಿ ಬೇಡಂತ ಒಂದು ಅದು ಒಂದು ಅಮೃತ ಗಳಿಗೆ ಅಂದ್ರೂ ಸಹ ತಪ್ಪಾಗಲಾರ್ದು. ಆ ರೀತಿಯಾದಂಥ ಒಂದು ಕಾರ್ಯಕ್ರಮ ಇವತ್ತು ಯಥಾವತ್ತಾಗಿ ಪ್ರತಿ ವರ್ಷದಂತೆ ಚೆನ್ನಾಗಿ ನಡೀತಾ ಇರೋಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿರುವಂಥದ್ದು. ಒಂದು ರೀತಿ ತಲಕಾಯಲಬೆಟ್ಟ ಜಾತ್ರೆ ಅಂದ್ರೆ ದೇವರ ರಥೋತ್ಸವ ಜೊತೆಗೆ ದನಕರುಗಳ ಜಾತ್ರೆನೂ ಸಹ ಆಗ್ತಾ ಇರೋಂಥದ್ದು. ಅದರ ಜೊತೆಗೆ ಈ ವರ್ಷ ತಲಕಾಯಲ ಬೆಟ್ಟದ ಮೇಲೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೂ ಸಹ ರಸ್ತೆ ನಿರ್ಮಾಣ ಮಾಡಿ ರಸ್ತೆ ಸಮರ್ಪಣೆ ಆಗ್ತಾ ಇರೋಂಥದ್ದು ಸಹ ನಮಗೆಲ್ಲರೂ ಸಹ ಹರ್ಷ ತಂದಿದೆ. ಆ ದೇವರ ಕೃಪೆಯಿಂದ ಎಲ್ರಿಗೂ ಸಹ ಒಳ್ಳೇದಾಗ್ಲಿ.
ಇಂದು ಈ ಸುಪ್ರಸಿದ್ಧ ಶ್ರೀ ವೆಂಕಟರಮಣ ಸ್ವಾಮಿ ರಥೋತ್ಸವ ತಲಕಾಯಲ ಬೆಟ್ಟದಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತು. ಈಗಾಗಲೇ ಇದು ಪುರಾತನ ಪ್ರಸಿದ್ಧ ದೇವಸ್ಥಾನ. ಇಲ್ಲಿ ಸುಮಾರು ವರ್ಷಗಳಿಂದ ಇದೇ ಪದ್ಧತಿಯಲ್ಲಿ ಈಗಲೂ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಸಹಕಾರ ನೀಡಿದ್ದಾರೆ. ನಮ್ಮ ರಾಜಕೀಯ ಗುರುಗಳು ಮತ್ತು ನಮ್ಮ ಹಿರಿಯರಾದಂಥ KH ಮುನಿಯಪ್ಪಣ್ಣವರು ಸಹ civil and food supply minister ಇವತ್ತು ಈ ದಿನ ಬಂದಿದ್ದಾರೆ. ಅವ್ರಿಗೂ ನಾವು ಶುಭ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ.